ಹಲೋ ಹಾಯ್ ವೀಕ್ಷಕರೇ. ಹಿಂದಿನ ಸಂಚಿಕೆಯಲ್ಲಿ ನಾವು 100 ಅಡಿ ಹಾರುವಂಥ ಜಟ್ಟಿನ ಬಗ್ಗೆ ಒಂದು ಮಾಹಿತಿಯನ್ನು ಹಾಕಿದ್ವಿ ರೀ. ಆದರೆ ಇವತ್ತಿನ ಸಂಚಿಕೆಯಲ್ಲಿ ನಾವು ಒಂದು ಕೃಷಿ ಕಂಪ್ನಿಯ, ನೋಡಿ ಒಂದು ಟೇಪ್ ಇಲ್ಲಿ ಇಡ್ತಾ ಹೇಳ್ತೇನೆ, ಕೃಷಿ ಕಂಪ್ನಿಯ ಒಂದು ಜಟ್ಟದೆ. ಇದು PS 50 Sprinkler ಅಂತ. ಅಂದ್ರೆ ಇದು 50 ಅಡಿ. PS ಅಂತ ಹೇಳಿದ್ರೆ ಅವರು ಎಷ್ಟು ಅಡಿ ಹಾರುತ್ತೆ ಅಂತ ಅದು ಒಂದು ಮೆನ್ಷನ್ ಮಾಡಿರ್ತಾರೆ. ಇದು 50 ಅಂದರೆ 50 ಅಡಿ ಹಾರುತ್ತಂತೆ ಈ ಕಂಪ್ನಿಯ ಪ್ರಕಾರ. ಇದರ ಜಟ್ಟಿನ ಬಗ್ಗೆ ಇವತ್ತು ಮಾಹಿತಿ ಪಡ್ಕೊಳ್ಳೋಣ. ಹಿಂದಿನ ಸಂಚಿಕೆಯಲ್ಲಿ ನಾವು ಹಾಕಿರೋಂಥ ಜಟ್ಟು 100 ಅಡಿ ಹಾರುವಂಥದ್ದು, ಅದು ಕೂಡ ಕೃಷಿ ಕಂಪ್ನಿದೇ ಇತ್ತು. ಎಕರೆಗೆ ಬರೀ 4 ಜಟ್ಟು ಹಾಕ್ಬೋದಿತ್ತು. ಆದರೆ ಇದು 50 ಅಂತ ಹೇಳಿದ್ರೆ 8 ಜಟ್ಟು, 8 ಜಟ್ಟಿಂದ ಒಂದು ಎಕರೆ ನಾವು ಕಂಪ್ಲೀಟ್ ಮಾಡ್ಕೋಬೋದಂತೆ. ಹಾಗೆ ಇದು ಇದರಲ್ಲಿ ಎರಡು ಥರದಿದೆ. ಒಂದು ISI ಮಾರ್ಕಿಂದಿದೆ, ಇನ್ನೊಂದು ISI ಇಲ್ಲದಂತಹ ಮಾರ್ಕಿಂದಿದೆ. ಎರಡರಲ್ಲಿ ವ್ಯತ್ಯಾಸ ಏನಪ್ಪ ಅಂತ ಹೇಳಿದರೆ ಇದಕ್ಕೆ ಒಂದು ಬೆಲೆಯ ವ್ಯತ್ಯಾಸ ಇದೆ. ಇದು ಬೆಲೆ ವ್ಯತ್ಯಾಸ ಬಂದುಬಿಟ್ಟು 120 ರೂಪಾಯಿ ಅಂತ ಹೇಳ್ತಿದ್ದಾರೆ ಅಂಗಡಿಯವರು. ಇದರ MRP ಇದೆ, ಹಾಂ, MRP 165 ರೂಪಾಯಿ ಇದೆ. ಆದರೆ ಅಂಗಡಿಯಲ್ಲಿ ನಮ್ಗೆ ಅವರು 120 ರೂಪಾಯಿ ಅಂತ ಹೇಳಿದ್ದಾರೆ. ಮತ್ತು ಇದು ನಾನ್ ISI ಅಂತ ಬಂದಿದೆ, ISI ಇಲ್ಲಿ ಮಾರ್ಕ್ ಇಲ್ದಿದ್ದಂತ ಬಂದಿದೆ ಕೃಷಿಯ ಕಂಪ್ನಿ ಅವ್ರದ್ದು. ಅದು 110 ರೂಪಾಯಿ ಒಂದು ಜಟ್ಟಿಗೆ, ಅಂದರೆ 10 ರೂಪಾಯಿ ಕಡಿಮೆ ಇದೆ. ಇನ್ನೊಂದ್ಸಲ ಹೇಳ್ತಿದ್ದೀನಿ, ಹಿಂದಿನ ಸೈಕಲ್ ಕೂಡ ನಾನು ಹೇಳಿದ್ದೇನೆ ಯಾವ ಕಂಪ್ನಿ ಜಟ್ ಅಂತ ಹೇಳಿ, ಆದರೂ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ಕೃಷಿ ಕಂಪ್ನಿಯ ಜಟ್ಟು. ನಮ್ದು ಯಾವ ಥರ Krishi Kalyana YouTube channel ಇದೆ, ಅದ್ರದ್ದು ಜಟ್ಟಲ್ಲ ಇದು. ಇದು ಕೃಷಿ ಅನ್ನುವಂಥ ಒಂದು ಜಟ್ಟಿದೆ. ಕನ್ಫ್ಯೂಸ್ ಮಾಡ್ಕೋಬೇಡಿ, Krishi Kalyana ನಮ್ಮ ಚಾನಲ್ ಇದೆ, ಆದರೆ ಈ ಜಟ್ಟಿನ ಕಂಪ್ನಿ ಹೆಸರು ಕೂಡ ಕೃಷಿನೇ ಇದೆ, ಕೃಷಿನೇ ಇದೆ. ಸೊ ಈಗ ಹಾಕಿ ನೋಡೋಣ ರೀ, ಜಟ್ಟ ಹಚ್ಚಿ ನೋಡೋಣ ಬರ್ರಿ. ಹಾಂ, ಈ ಜಟ್ಟು ನೋಡ್ರಿ ಚೆನ್ನಾಗದೆ. ಇದ್ರದ್ದು ಡೀಟೇಲ್ಸ್ ಹೇಳ್ಬೇಕಂತ ಹೇಳಿದ್ರೆ ಮೊದಲು ಜಟ್ಟಿನ ಬಗ್ಗೆ ನೋಡೋಣ ರೀ, ಜಟ್ ಹೇಗಿದೆ ಅಂತ ಹೇಳಿ. ISI company mark ಇಲ್ಲೂ ಕೂಡ ಅದೇ ನೋಡ್ರಿ, ಇಲ್ಲೂ ಕೂಡ ISI mark company ಇದು ಮಾರ್ಕ್ ಇದೆ. ಇಲ್ಲೂ ಕೂಡ ಕೃಷಿ ಅಂತ ಬರ್ತಿದ್ದದೆ. ಮತ್ತು ಅಡ್ಡಿಲ್ಲ, ಪರವಾಗಿಲ್ಲ, ಚೆನ್ನಾಗಿದೆ. ಪ್ಲಾಸ್ಟಿಕ್ ಮಟೀರಿಯಲ್ ಆದರೂ ಕೂಡ ಹೆವಿ ಇದೆ, ಭಾಳ ಲೈಟ್ ವೇಟ್ ಇಲ್ಲ, ಡೆಲಿಕೇಟ್ ಇಲ್ಲ, ಸ್ಟ್ರಾಂಗ್ ಇದೆ, ಸ್ಟ್ರಾಂಗ್ ಇದೆ, ತುಂಬ ಚೆನ್ನಾಗಿದೆ. ಈಗ ಇದು ಯಾವ ಥರ ವರ್ಕ್ ಮಾಡೋಗುತ್ತೆ ಅದನ್ನ ನೋಡೋಣ. ಚಾಲು ಮಾಡಿಕೊಂಡು ಎಷ್ಟು ಅಳತೆ, ಒಂದು 50 ಅಡಿ ಅಂತ ಕಂಪ್ನಿಯವ್ರು ಕೊಟ್ಟಿದ್ದಾರೆ. ನಾವು ಟೇಪ್ನಾಗೂ ಅಳತೆ ಮಾಡಿ ನೋಡೋಣ 50 ಅಡಿ ಹಾರುತ್ತೆ ಇಲ್ಲ ಅಂತೇಳಿ. ಮತ್ತು ಇದು ಕಂಪ್ನಿ ಪ್ರಕಾರ ಏನೇನು ಡೀಟೇಲ್ಸ್ ಕೊಟ್ಟಾರ ಅಂತ ನೋಡೋಣ ಬರ್ರಿ. ನೋಡಿ, ಇಲ್ಲಿ ಎಷ್ಟು ಪ್ರೆಷರ್ ಇದ್ರೆ ಎಷ್ಟು ಅಡಿ ಹಾರುತ್ತೆ ಅಂತ ಇವ್ರು ಕೊಟ್ಟಿದ್ದಾರೆ. ಇಲ್ಲಿ ಬಾಕ್ಸ್ ಮೇಲೆ ಬರ್ದಿರ್ತದ್ರಿ ನೋಡ್ರಿ, ನಿಮ್ಗೆ ಇಲ್ಲಿ ತೋರಿಸ್ತೇನೆ. Effective pressure 1.5 kg per square centimetre ಅಂತ ಕೊಟ್ಟಿದ್ದಾರೆ. ಆಗ ಎಷ್ಟಿದೆ ಅಂತ ಹೇಳಿದ್ರೆ ಇಲ್ಲ ಹರಿದೋಗದೆ ನೋಡ್ರಿ.
ಹಾಂ, ಇದು ಭಾಳ ಎಫೆಕ್ಟ್ ಇದ್ದಾಗ 3.3ಗೆ ಅಂದರೆ 3 kg pressure ಇದ್ದಾಗ ತುಂಬ ಚೆನ್ನಾಗಿ ವರ್ಕ್ ಅಂತ ಇದು ಕೊಡುತ್ತೆ ಅಂತ. 1.5 kgಯಿಂದ 3.3 kg pressure ನಮ್ಮದು ನೀರಿಂದ ಪ್ರೆಷರ್ ಇದ್ದರೆ, ಪೈಪಲ್ಲಿ ಒತ್ತಡ ಇದ್ದರೆ ಅದು ಅಷ್ಟು ಮೀಟ್ರ್ ಒಳ್ಳೆ ಚೆನ್ನಾಗಿ ಒಂದು 50 ಮೀಟ್ರಷ್ಟು, 50 ಫೀಟಷ್ಟು ಒಂದು ಸೈಡ್. ಅಂದರೆ ಇದು 50 ಫೀಟನ್ನು ಕೊಟ್ಟಿರ್ತಾರೆ. ಒಂದು ಸೈಡ್ 50 ಇರ್ತದಲ್ರಿ. ಹಾಂ, ಒಂದು ಸೈಡ್ ಇಷ್ಟು ಹಾರುತ್ತೆ ಅಂತ ಇರುತ್ತೆ. ನೋಡೋಣ.
ಇದು ರೇಡಿಯಸ್. ರೇಡಿಯಸ್ ಅಂದರೆ ಒಂದು ಸೈಡ್.
ರೇಡಿಯಸ್ ಅಂದರೆ ಅದೇ ಹಾಂ, ಒಂದು ಸೈಡ್. ಡಯಾಮೀಟರ್ ಅಂದರೆ ಎರಡು ಸೈಡ್, ಎರಡು ಬದಿ ಅಂದರೆ ಒಂದು ಸರ್ಕಲ್ ಆಗುತ್ತೆ. ಇದು ರೇಡಿಯಸ್ ಅಂದರೆ ಹಾಫ್ ಸರ್ಕಲ್ ಆಗುತ್ತೆ, ಅಂದರೆ ಅರ್ಧ.
12 ಮೀಟ್ರ್.
ಹಾಂ, 12. ಈಗ 1.5 kgಗೆ ಇದು 12.90 ಮೀಟ್ರ್ ಅಂತ ಕೊಟ್ಟಿದ್ದಾರೆ. 12.90 ಮೀಟ್ರು ಇಡೀ ಒಂದು ಫುಲ್ ಸುತ್ತಳತೆ ಅಲ್ಲ, ನಾವು ಟೇಪ್ನಲ್ಲಿ ಅಳತೆ ಮಾಡ್ತೇವೆ. ನಾವು ಸುಮಾರು ಜನ ಕನ್ಫ್ಯೂಸ್ ಮಾಡ್ಕೊಳ್ತಿದ್ದಾರೆ ನಮ್ಮ ರೈತರು. ನೋಡ್ರಿ, ನಾವು ಇಲ್ಲಿ ಈ ಜಟ್ಟಿನ ಬುಡಕ್ಕೆ ಹಿಡಿತೇವ್ರಿ. ಈ ಜಟ್ಟಿನ ಬುಡಕ್ಕೆ ಹಿಡಿದಿದ್ದ ಟೇಪ್ನ ಎಲ್ಲಿ ತನಕ ನೀರು ಹರಿದೆ ಅಲ್ಲಿಗೆ ಹಿಡಿತೇವಿ. ಅದು ಎಷ್ಟು ಬಂತು ಅದ್ರ ಡಬಲ್ ಮಾಡ್ಬೇಕ್ರಿ. ಯಾಕಂದ್ರೆ ಇಲ್ಲಿಂದ ಅಲ್ಲಿಗೆ ಅಳತೆ ಮಾಡಿದ್ವಿ, ಇಲ್ಲಿಂದ ಅಷ್ಟೇ ನೀರು ಅಲ್ಲೂ ಹಾರ್ತಾ ಇರ್ತದ್ರಿ. ಅದೇ ಕರೆಕ್ಟ್ ಅದ್ರ ಡಬಲ್ ಇರ್ತದೆ. ಅದಕ್ಕಾಗಿ ಇದು ರೇಡಿಯಸ್, ಅದು ಒಂದು ಡಯಾಮೀಟರ್. ನಾ ಇಲ್ಲಿ 50 ಅಡಿ ಬಂತ ಅಂತ ಹೇಳಿದ್ರೆ ಈ ಕೂಡ 50 ಇರ್ತದೆ, 100 ಅಡಿ ಜೆಟ್ ಹಾರುತ್ತಂತ್ರಿ ಅಂತ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಇದೇ ಥರ ಇಲ್ಲೂ ಕೂಡ ಹಾಗೇನೆ ಇದು 12 ಮೀಟರ್ ಅಂತ ಕೊಟ್ಟಿದ್ದಾರೆ, ಅದ್ರ ರೇಡಿಯಸ್ ಅಂತ ಬರ್ದಿದ್ದಾರೆ ನೋಡ್ರಿ. 12 ಮೀಟ್ರು ಅಂತ ಹೇಳಿದ್ರೆ ಒಂದು ಸೈಡ್ 12, ಇನ್ನೊಂದು ಸೈಡ್ 12, 24 ಮೀಟ್ರ್ ಆಗುತ್ತೆ. ಹಾಗೆ 3 kg pressure ಇದ್ದಾಗ 15 ಮೀಟ್ರ್, 15.25 ಮೀಟ್ರ್ ಹಾರುತ್ತಂತೆ. 15 ಅಂದರೆ 30 ಮೀಟ್ರ್, 30 ಮೀಟ್ರ್ ಹಾರುತ್ತಂತೆ. ನಾವು ಫೀಟ್ಲಲ್ಲಿ ಲೆಕ್ಕ ಮಾಡೋಣ ಎಷ್ಟು ಬರ್ತದೆ ಅಂಥೇಳಿ. ಹಾಗೇನ ಇಲ್ಲಿ ನೋಡ್ರಿ, ಈಗ ನೀವು ಕವರೇಜನ್ನು ನೋಡಿದ್ವಿ. ಈಗ ನಾವು ಡಿಸ್ಚಾರ್ಜ್ ಎಷ್ಟು ಮಾಡುತ್ತಾ ಅಂತ ನೋಡೋಣ್ರಿ. ಇದು ಈ ಜಟ್ಟು ನೋಡ್ರಿ, ಡಿಸ್ಚಾರ್ಜ್ ಎಷ್ಟು ಮಾಡುತ್ತಪ್ಪ ಅಂತ ಹೇಳಿದ್ರೆ 1.5 kg pressure ಇದ್ದಾಗ 1490 litre per hour, LPH ಅಂದರೆ ಲೀಟ್ರ್ ಪರ್ ಅವರ್. ಅಂದ್ರೆ ಒಂದು ತಾಸಿಗೆ ನಮ್ಗೆ 1490 ಲೀಟ್ರಷ್ಟು ನೀರನ್ನು ಈ ಜೆಟ್ ಡಿಸ್ಚಾರ್ಜ್ ಮಾಡುತ್ತೆ ರೀ. ಮತ್ತು ಇದು ನಾವು 3 kg ಇದ್ದಾಗ 2154 ಲೀಟ್ರನ್ನು ಒಂದು ತಾಸಿಗೆ ಇದು ಡಿಸ್ಚಾರ್ಜ್ ಮಾಡುತ್ತೆ. ಅಂದರೆ ನಾವು ನಮ್ಮ ಗದ್ದಿಗೆ ಸಂಪ ನೀರನ್ನು ಕುಡಿಸ್ಬೋದು ರೀ ಒಂದು ತಾಸ್ನಾಗ. ತುಂಬ ಚೆನ್ನಾಗಿ ನೀರನ್ನು ಕುಡಿಸ್ಕೋಬೋದು. ಒಂದು 3 ತಾಸು ಚಾಲು ಮಾಡಿಟ್ರೆ ನಮ್ಮ ಗದ್ದೆ ಅಂತೂ ನೀರು ನೀರಾಗಿ ಹೋಗುತ್ತೆ. ಅದೇ ಲೆಕ್ಕ ಇದು ಕೆಲಸ ಮಾಡುತ್ತಿಲ್ಲ, ಅದು ನಾವು ನೋಡ್ಬೇಕಾಗದ. ಈಗ ನಾವು ಇದಕ್ಕೆ ಹಚ್ಚಿ ನೋಡೋಣ. ಇಲ್ಲಿ ಏನಾಗದ ಅಂತ ಹೇಳಿದ್ರೆ, ಒಂದು ನಿಮಿಷ ಇವ್ರೆ, ಎಲ್ಲ ಸೆಟ್ಟಿಂಗ್ಸ್ ಜೊತೆಗೆ ಇಟ್ಕೊಂಡೇವಿ. ಇಲ್ಲಿ ನೋಡ್ರಿ, ಇದು 3/4 ಇಂಚಿಂದ ಅದ ಈ ಥ್ರೆಡ್ಗಳು. ಆದ್ರೆ ನಾವು ನಿನ್ನೆ ಏನು ಜೆಟ್ ಹಾಕಿದ್ವಿ, ಇದು ಹೊರ ಥ್ರೆಡ್ ಇದ್ದ, ಅದಕ್ಕೆ ಒಳ ಥ್ರೆಡ್ ಇತ್ತು. ಅದಕ್ಕೆ ನಾವು ಇಲ್ಲಿ MTಯನ್ನು ಬಳಸಿದ್ವಿ, ಅದು 1 ಇಂಚಿಂದಾಗಿತ್ತು. ಈಗ 1 ಇಂಚಿಗೆ ಮುಕ್ಕಾಲು ಇನ್ನರ್ ಥ್ರೆಡನ್ನು ಮಾಡ್ಕೊಂಡಿದ್ದೇವೆ ನಾವು. ಇಲ್ಲಿ ಇದನ್ನು ಇದು ಫಿಕ್ಸ್ ಮಾಡ್ತಾ ಇದ್ದೀವಿ ನೋಡ್ರಿ. ಸ್ವಲ್ಪ ಕೆಂಪು ಬರಕತ್ತೈತ್ರಿ.
ಇವತ್ತು ಸ್ವಲ್ಪ ಪೈಪ್ನ ನಾವು ಹೈಟ್ ಮಾಡ್ಕೊಂಡಿದ್ದೇವೆ, ಯಾಕಂದರೆ ಎಷ್ಟು ಹೈಟ್ ಇರುತ್ತೆ ಅಷ್ಟು ಕವರೇಜ್ ಬರ್ತದೆ ಅಂತ ಕಂಪ್ನಿಯವ್ರು ಹೇಳಿದ್ರು ನಮ್ಗೆ. ಅದಕ್ಕಾಗಿ ನಾವು ಪೈಪ್ ಸ್ವಲ್ಪ ಹೈಟ್ ಮಾಡ್ಕೊಂಡೇವಿ. ನೋಡೋಣ ಅದನ್ನು ಎಷ್ಟು ಎಫೆಕ್ಟ್ ಆಗುತ್ತೆ ಅಂತ ನೋಡೋಣ್ರಿ. ಈಗ ನೋಡ್ರಿ, ಇದ್ರ ಮೇಲೆ ನಾ ಈಗ ಜಟ್ ಹಾಕ್ತದೆ ನೋಡ್ರಿ. ಹಾಕಿದೆ. ಇದಕ್ಕೆ ಸಪೋರ್ಟಿಗೆ ಒಂದು ಗೂಟ ಕೊಡಬೇಕಿತ್ತನಪ್ಪ, ಭಾಳ ಬಳಗಂಗ ಅನಿಸ್ತದೆ. ಚಾಲು ಮಾಡಿ ನೋಡೋಣ. ನೋಡ್ರಿ, ಈ ಜೆಟ್ ನಾನು ಫಿಕ್ಸ್ ಮಾಡ್ತಾ ಇದ್ದೇನೆ, ಫಿಕ್ಸ್ ಮಾಡಿದ್ದೇನೆ ನೋಡಿ. ಈ ಥರ ಕೆಲಸ ಆಗುತ್ತೆ ಇದು. ನೋಡೋಣ, ಈಗ ಚಾಲು ಮಾಡಿ ನೋಡೋಣ್ರಿ. ನೋಡಿ, ಬಹಳ ಸ್ಪೀಡ್ ತಿರುಗ್ತದೆ. ನಿನ್ನೆ ಹಾಕಿದ್ ನಾವು ಜೆಟ್ ಏನಿತ್ತು ಅದು ಸ್ವಲ್ಪ ಸ್ಪೀಡ್ ಸ್ಲೋ ಇತ್ತು, ಅಂದ್ರೆ ಸ್ಲೋ ಆಗಿ ರೊಟೇಟ್ ಆಗ್ತಾ ಇತ್ತು ನಿನ್ನೆ ಇದ್ದಿದ್ದ ಜೆಟ್. ಆದ್ರೆ ಇವತ್ತಿನ ಜೆಟ್ ಸ್ಪೀಡ್ ರೊಟೇಷನ್ ತುಂಬಾ ಜಾಸ್ತಿ ಇದೆ, ಅಂದ್ರೆ ಫುಲ್ ಸ್ಪೀಡ್ ಇದೆ. ಮತ್ತೆ ನೀರು ತುಂಬಾ ಚೆನ್ನಾಗಿ ಡಿಸ್ಚಾರ್ಜ್ ಮಾಡ್ತಾ ಇದೆ. ನಾವು ನಿನ್ನೆ ಒಂದು ಸಣ್ಣ ತಪ್ಪು ಮಾಡಿದ್ವಿ, ಅದು ಏನಂತ ಹೇಳಿದ್ರೆ ಸ್ವಲ್ಪ ಕೆಳಗೆ ನಾವು ಜೆಟ್ಟನ್ನು ಹಾಕಿದ್ವಿ. ಅದರ ಲೆಕ್ಕ ನೋಡಿದ್ರೆ ಈ ಜೆಟ್ ನಾವು ಮೇಲೆ ಮಾಡಿದ್ದೇವೆ. ನೀವು ಕೂಡ ಹಾಗೆ ಮಾಡಿ, ಜೆಟ್ಗಳನ್ನ ಕೆಳಗೆ ಮಾಡಬೇಡಿ. ಅಟ್ಲೀಸ್ಟ್ ಒಂದು 4 ಅಡಿ ಅಂತೂ ಮೇಲಿಡ್ರಿ, 4ರಿಂದ 5 ಅಡಿ ಮೇಲೆ 4 ಅಡಿ ಇಡ್ರಿ. ಇಲ್ಲಿ ಏನಾಗಿದೆ ಅಂದ್ರೆ ಈ ಜೆಟ್ ತುಂಬಾ ಚೆನ್ನಾಗದೆ, ಆದ್ರೆ ನಾವು ತಂದಿರಂತ ಒಂದು ಏನು FT ಇದೆ, ಅದಕ್ಕೆ ಇದಕ್ಕೆ ಥ್ರೆಡ್ ಸ್ವಲ್ಪ ಕೂಡ್ತಿಲ್ಲ. ಅದು ನೀವು ನೋಡ್ಬಿಟ್ಟು ಅದ್ರ ಫಿಟ್ಟಿಂಗ್ಸನ್ನು ಅಂಗಡಿಯಲ್ಲಿ ತಗೋಬಿಡಿ, ಇಲ್ಲಾಂದ್ರೆ ಫುಲ್ ನೀರು ಲೀಕ್ ಆಗುತ್ತೆ ನೋಡಿ. ಅದೊಂದು ಸ್ವಲ್ಪ ನನಗೆ ಇದನ್ನಿಸ್ತು. ನೀರು ತುಂಬಾ ಚೆನ್ನಾಗಿ ಹಾರ್ತಾ ಇದೆ. ಈಗ ಅಳತೆ ಮಾಡಿ ನೋಡೋಣ, ಸ್ವಲ್ಪ ಹೊತ್ತು ನೆನೆಗೆ ಬಿಡೋಣ, ನೆನೆಗೆ ಬಿಟ್ಟು ಸ್ವಲ್ಪ ಅಳತೆ ಮಾಡಿ ನೋಡೋಣ. ನೋಡಿ, ಇದು ಸ್ವಲ್ಪ ಹಿಡ್ಕೊಂಡಿದ್ದೆ ನಾನು, ಯಾಕಂತ ಹೇಳಿದ್ರೆ ಮೈ ಮೇಲೆಲ್ಲ ನೀರು ಬೀಳ್ತಾ ಉಂಟು. ಈಗ ಬಿಡ್ತೇನೆ ನೋಡ್ರಿ, ಎಷ್ಟು ಸ್ಪೀಡಾಗಿ ಬಡ್ಕೊಳ್ತಿದೆ ಇದು ನೋಡಿ, ಎಷ್ಟು ಸ್ಪೀಡ್ ಇದೆ ನೋಡಿ ಬಡ್ಕೊಳ್ಳೋದು.
ಇಲ್ಲೆಲ್ಲ ಫುಲ್ ನೆಂದು ಹೋಗ್ತಾ ಇದ್ದೀವಿ. ಇಲ್ಲಿ ಮತ್ತೆ ನೀರು ತುಂಬಾ ಲೀಕ್ ಆಗ್ತದೆ. ಅಂದ್ರೆ ಸ್ವಲ್ಪ ಥ್ರೆಡ್ ಚೆನ್ನಾಗಿ ಕುಂದಿಲ್ಲ, ಅದಕ್ಕೆ ಟೆಫ್ಲಾನ್ ಅನ್ನ ಹೊಡೆದು ಅದಕ್ಕೆ ಸೆಟ್ಟಿಂಗ್ ಯಾವ ಕಂಪ್ನಿ ಬರ್ತದೆ ಅದೇ ಕಂಪ್ನಿಯ ಒಂದು ಥ್ರೆಡ್ ಬರುವಂತದ್ದು ನಾವು FT ಅನ್ನ ಹಾಕೋಬೇಕು. ನೋಡಿ, ತುಂಬಾ ಚೆನ್ನಾಗಿದೆ, ಸ್ಪೀಡ್ ಚೆನ್ನಾಗಿದೆ, ರೊಟೇಷನ್ ಚೆನ್ನಾಗಿದೆ, ಡಿಸ್ಟೆನ್ಸ್ ಕೂಡ ತುಂಬಾ ಚೆನ್ನಾಗಿ ಅನಿಸ್ತದೆ. ಈಗ ನಾನು ಸ್ವಲ್ಪ ಬಿಡ್ತಾನೆ, ಎಲ್ಲಿ ತನಕ ನೆನೀತೆ ನೋಡಿ, ಸ್ವಲ್ಪ ಟೇಪ್ನಾಗ ಅಳತೆ ಮಾಡಿ ನೋಡೋಣ್ರಿ. ಬಿಡ್ರಿ.
ಬಿಡ್ರಿ.
ನೋಡ್ರಿ, ಇಲ್ಲೆಲ್ಲ ನೀರು ಸ್ಪ್ರೆಡ್ ಆಗ್ತದೆ ನೋಡ್ರಿ, ಚೆನ್ನಾಗದೆ ನೋಡಿ. ಅಲ್ಲೊಂದು ನಮ್ ಚಂದಾದಾರ ಇದಾರೆ ನೋಡಿ ಅಲ್ಲಿ. ಅವ್ರು ನಮ್ ಕಡೆ ಸಬ್ಸ್ಕ್ರೈಬ್ ಮಾಡ್ಯಾರ ನಮ್ಮ ಚಾನಲ್ ಅನ್ನ. ಇವ್ರು ನಮ್ ಚಂದಾದಾರರು. ನೀರ್ ಚೆನ್ನಾಗಿ ಬರ್ತದೆ ನೋಡಿ, ಇಲ್ಲಿ ತನಕ ಬರ್ತದೆ. ಈಗ ಅಳತೆ ಮಾಡಿ ನೋಡೋಣ್ರಿ ನಾವು. ನೋಡಿ ವೀಕ್ಷಕರೇ, ಈಗ ನಾನು ಅದನ್ನು ಹೋಗಿ ಬಂದ್ ಮಾಡ್ತೇನೆ. ಇಲ್ಲಿ ತನಕ ನೀರು ನೆಂದದೆ, ಅಳತೆ ಮಾಡಿ ನೋಡೋಣ ಟೇಪ್ನಾಗ. ಹಿಡೀರಿ ಇವ್ರೆ.
ಅದನ್ನ ಕೊಡ್ರಿ ಆ ಕಡೆ.
ಇದು ತಗೊಳ್ರಿ ನೀವು. ಫೂಟ್ ಲೆಕ್ಕ ಇಲ್ಲದೆ ನೋಡ್ರಿ, ಈ ಕಪ್ ಕಪ್ ಏನಿದೆ ಅದು ಫೂಟ್ ಲೆಕ್ಕ 1 2 ಇದೆ. ಹೋಗ್ತೀನಿ ನಾನು. ಹಿಡಿತೇನೆ ನೋಡ್ರಿ.
ಹ್ಞೂ, ಹಿಡೀರಿ.
ಎಷ್ಟಿದೆ?
33 ತನಕ ಉಂಟು.
30 ಹಿಡೀರಿ. ಅದು ಮೂರು ನೀರು ಬಡ್ದು ಸಿಡಿತದಲ್ಲ.
ಹೌದು, 33 ತನಕ ಇದೆ. ಆ್ಯಕ್ಚುಲಿ 30 ಹಿಡಿಯೋದು ಇದು. 30 ಅಂದರೆ ಫುಲ್ ಪರ್ಫೆಕ್ಟು. ಇಲ್ಲಿವರೆಗೆ ಫುಲ್ ಪರ್ಫೆಕ್ಟ್ ಅವ್ರು ಕೊಟ್ಟಿದ್ದು.
ಅಂದ್ರೆ ವೀಕ್ಷಕರೇ, ನಾವು ಆ ಜಟ್ಟಿನ ಬುಡದಿಂದ ಒಂದ್ ಸೈಡ್ ಅನ್ನ ಅಳತೆ ಮಾಡಿದ್ದೇವೆ, ಆ ರೇಡಿಯಸ್ ಅನ್ನ ಅಳತೆ ಮಾಡಿದ್ದೇವೆ. ಅದು 30 ಅಡಿ ಬಂದಿದೆ ನೋಡ್ರಿ. ಇಲ್ಲಿ ಟೇಪ್ ನಲ್ಲಿ ಇಲ್ಲಿವರೆಗೆ 30 ಅಡಿ ಬಂದಿದೆ. ಇನ್ನು ನೀರು ಅಲ್ಲಿ ಸಿಡಿದಿದೆ. 30 ಅಡಿ ಅಂತ ಹೇಳಿದ್ರು ಕೂಡ ಟೋಟಲ್ ಅಂದ್ರೆ ಕಂಪ್ನಿ ಪ್ರಕಾರ ಅದಕ್ಕೆ 50 ಅಡಿ ಹಾರುವಂತದ್ದು ಜಟ್ ಅಂತ ಅಂಗಡಿಯವ್ರು ಹೇಳಿದ್ರು ನಮ್ಗೆ. ಇದು ನಮ್ಗೆ ಇಲ್ಲಿ ಹಚ್ಚಿದಾಗ 60 ಅಡಿಯನ್ನ ಕವರ್ ಮಾಡಿದೆ. ನೀವು 50 ಅಡಿ ಲೆಕ್ಕ ಇಟ್ಕೊಂಡು ನೀವು ಜಟ್ಟನ್ನ ಫಿಕ್ಸ್ ಮಾಡ್ಬೋದು ಇದು. ಮತ್ತೆ ಇನ್ನೊಂದು ಒಳ್ಳೇದು ಏನನ್ಸುತ್ತೆ ಅಂದ್ರೆ ಈ ಜಟ್ಟಲ್ಲಿ ಇದು ಬಹಳ ವೈಬ್ರೇಷನ್ ಇಲ್ಲ ನೋಡಿ. ನಾವು ಯಾವುದೇ ಸಪೋರ್ಟ್ ಇಲ್ಲ, ಬರೀ ಪೈಪನ್ನ ಒಂದು 5 ಅಡಿ ಪೈಪನ್ನ ಕೊಟ್ಟಿದ್ದೇವೆ. ಆದ್ರೂ ಅದಕ್ಕೆ ಅದು ಈ ತರ ಬಳುಕ್ತಾ ಇಲ್ಲ. ಅದ್ರಲ್ಲೇ ಸ್ಟೇಬಲ್ ಆಗಿ ತಿರುಗ್ತಾ ಇದೆ. ತುಂಬಾ ಚೆನ್ನಾಗಿದೆ. ನಂಗೆ ಈ ಜಟ್ಟಿಗೆ ಒಂದು ಸ್ಟಾರ್ ಕೊಡ್ಬೇಕಂತ ಹೇಳಿದ್ರೆ ನಾನು 10ಕ್ಕೆ ಇದಕ್ಕೆ 8 ಸ್ಟಾರ್ ಅನ್ನ ಕೊಡ್ತೇನೆ. ಯಾಕಂದ್ರೆ ಥ್ರೆಡ್ಡಿನ ಸ್ವಲ್ಪ ನಂಗೆ ಇದನ್ಸ್ ನಂಗೆ ನಮ್ಮ ಒಂದು ಫಿಟ್ಟಿಂಗಿಗೆ ಫಿಕ್ಸ್ ಆಗಿಲ್ಲ, ಸ್ವಲ್ಪ ಟೈಟ್ ಬಂತು ಮತ್ತು ನೀರಲ್ಲಿ ಲೀಕ್ ಆಯಿತು. ಅಲ್ಲಿ ಟೆಫ್ಲಾನಲ್ಲಿ ಯೂಸ್ ಮಾಡಬೇಕು ಆಲ್ರೆಡಿ. ಆದರೆ ನಾವು ನಿನ್ನೆ ಹಾಕಿದ ಜಟ್ ಏನಿದೆ ಅದು ತುಂಬ ಚೆನ್ನಾಗಿ ಫಿಕ್ಸ್ ಆಗಿತ್ತು. ಅದು ತುಂಬ ಸುಲಭವಾಗಿ ಅದನ್ನು ಇದು ಇನ್ಸ್ಟಾಲ್ ಮಾಡಿದ್ವಿ ನಾವು.
ಆದರೆ ಈ ಜೆಟ್ ಚೆನ್ನಾಗದೆ. ಈ ಬಳಕೆ ಮಾಡೋರು ನಿಮ್ಗೆ ಸಣ್ಣ ಜೆಟ್ ಬೇಕು ಬಳಕೆ ಮಾಡೋದಕ್ಕೆ ತುಂಬ ಚೆನ್ನಾಗದೆ ಇದು. ನೀರು ಕೂಡ ತುಂಬ ಚೆನ್ನಾಗಿ ಬೀಳ್ತದೆ. ಮಧ್ಯೆ ಒಂದು ಸ್ವಲ್ಪ ಕಡಿಮೆ ನೀರು ಬೀಳ್ತದೆ. ಆ ಸೈಡು ಈ ಸೈಡು ಸ್ವಲ್ಪ ಜಾಸ್ತಿ ನೀರು ಬೀಳ್ತದೆ. ಮಧ್ಯೆ ಒಂದು ಇಲ್ಲಿಂದ ಎಷ್ಟು ಫೂಟ್ ರೀ? 22ರಿಂದ 15, 22ರಿಂದ 15 ಅಂದರೆ ಎಷ್ಟಾತ್ರಿ? 7 ಫೀಟ್ ಜಾಗವನ್ನು ಸ್ವಲ್ಪ ಸ್ಲೋ ಆಗಿ ನೀರು ಕೊಡುತ್ತೆ. ಅದರ ನಂತರದ್ದು ಜಾಸ್ತಿ ಇದೆ ಮತ್ತು ಬುಡದಲ್ಲೂ ಜಾಸ್ತಿ ಇದೆ. ಮಧ್ಯದಲ್ಲಿ ಸ್ವಲ್ಪ ಕವರೇಜ್ ಕಡಿಮೆ ಅನಿಸ್ತದೆ, ಯಾಕಂದರೆ ಸ್ವಲ್ಪ ಪ್ರೆಷರು ಕಡಿಮೆ ಇರ್ಬೋದು ನಮ್ಮ ಒಂದು, ಯಾಕಂದರೆ ಫುಲ್ ಜೆಟ್ಟನ್ನು ಆನ್ ಮಾಡಿದ್ದೇವೆ ನಾವು. ಅದರ ನಂತರ ಈ ಜೆಟ್ಟನ್ನು ಅದಕ್ಕೆ ನಾವು ಈ ಮತ್ತೊಂದು ಜೆಟ್ಟನ್ನು ಹಾಕಿದ್ದೇವೆ. ಫುಲ್ ನೀರು ಅಲ್ಲಿ ಹೋಗ್ತಾ ಇರ್ತದೆ. ಹಾಗಾಗಿ ನೀವು ಬರೀ ಈ ಜೆಟ್ಟನ್ನು ಮಾಡಿದವರಿಗೆ ತುಂಬ ಚೆನ್ನಾಗಿದೆ ಅಂತ ನಂಗೆ ಅನಿಸ್ತದೆ. ಹಾಗಾದರೆ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಿಮಗೆ ಈ ಒಂದು ಜೆಟ್ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮುಖಾಂತರ ತಿಳಿಸ್ರಿ. ಹಾಗೆಯೇ ಮತ್ತೆ ಬೇರೆ ಬೇರೆ ನಿಮ್ಗೆ ಯಾವ ಬೇರೆ ಜೆಟ್ಟಿನ ಬಗ್ಗೆ ನಾವು ಮಾಹಿತಿ ಕೊಡಬೇಕು, ನಿಮ್ಗೆ ಯಾವ ಜೆಟ್ಟಿನ ಬಗ್ಗೆ ಮಾಹಿತಿ ಬೇಕು ಅದನ್ನು ಕೂಡ ಕಮೆಂಟ್ ಮಾಡಿ. ಅದ್ರ ಬಗ್ಗೆನೂ ನಾವು ಒಂದು ವಿಡಿಯೋ ಮಾಡೋಕೆ ಒಂದು ಪ್ರಯತ್ನ ಮಾಡ್ತೇವೆ. ಹಾಗಾದರೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ ವೀಕ್ಷಕರೇ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್.